ಡಾಕ್ಟರ್, ಈಗ ಏನೇ ಒಂದು ತೊಂದರೆ ಆದಾಗ ನಾವೊಬ್ಬರು ಡಾಕ್ಟರ್ ಹತ್ರ ಹೋಗಿರ್ತೀವಿ, ಅವ್ರ ಹತ್ರ ಕೇಳಿರ್ತೀವಿ ಸಮಸ್ಯೆ ಬಗ್ಗೆ. ಆ, ಆ ಸಂದರ್ಭದಲ್ಲಿ ಎಲ್ಲರೂ ಹೇಳ್ತಾರೆ second opinion is most important ಅಂತ ಹೇಳ್ತಾರೆ. ಈಗ ಒಬ್ಬ I C you patient ಇರ್ತಾರೆ ಅನ್ಕೊಳ್ಳಿ, I C U ನಲ್ಲಿ ಇರ್ತಾರೆ, ಅವರು ಚಿಕಿತ್ಸೆ ಪಡ್ಕೊಂತಾ ಇರ್ತಾರೆ. ಸೊ ಅವ್ರು ಬೇರೆ ಕಡೆ ಸೆಕೆಂಡ್ ಒಪಿನಿಯನ್ ತಗೊಳಕ್ ಆಗೋ ಆಗದೆ ಇರುವಂತಹ ಒಂದು ಪರಿಸ್ಥಿತಿ, ಆ ಸಂದರ್ಭದಲ್ಲಿ ಸೆಕೆಂಡ್ ಒಪಿನಿಯನ್ ತೆಗೆದುಕೊಳ್ಳೋದು ಒಳ್ಳೆಯದಾ ಹೇಗೆ?
ನೋಡಿ, ಒಂದು ಸೆಕೆಂಡ್ ಒಪಿನಿಯನ್ ತಗೊಳ್ಳೋದು ಒಂದು ಇದು ಪೇಷಂಟ್ ಮತ್ತೆ ಪೇಷಂಟ್ ಸಂಬಂಧಿಕರ ಹಕ್ಕು ಅಂತಾನೆ ಹೇಳ್ಬೋದು.
ಹ್ಮ್. ಹ್ಮ್ ಹ್ಮ್
ಯಾಕಂತಂದ್ರೆ ನೋಡಿ, ನಾವು ಆ, ಒಂದು ನಂಬಿಕೆ ಒಂದು ನಂಬಿಕೆ ಇರಲೇಬೇಕು. ನಂಬಿಕೆ ಇಲ್ಲಾಂದ್ರೆ ಏನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಬಟ್ ಆದರೂ ಕೂಡ ಯಾವುದೇ ಒಂದು ಡಾಕ್ಟರ್ ನಮ್ಗೆ ಏನೋ ಒಂದು ಸಲಹೆ ಕೊಟ್ಟಾಗ, ಕಂಡೀಷನ್ ಎಕ್ಸ್ಪ್ಲೈನ್ ಮಾಡಿದಾಗ ಆತಂಕ ಇದ್ದೇ ಇರುತ್ತೆ. ನಾನು ಮುಂಚೆನೆ ಹೇಳ್ದಾಗೆ ಒಂದು ಹತ್ತು ಜನ ನಮ್ಮ ಸಂಬಂಧಿಕರು, ಅಕ್ಕಪಕ್ಕದವರು, ರಿಲೇಟಿವ್ಸ್ ಇದ್ದಾಗ ಅವ್ರ ಮುಂದೆ ಈ ತರ ತೊಂದರೆ ಇದೆ ಅಂತ ಹೇಳಿದಾಗ ಅವ್ರು ಅವ್ರ ಅಭಿಪ್ರಾಯ ಕೊಡ್ತೆ ಕೊಟ್ಟೆ ಕೊಡ್ತಾರೆ.
ಹ್ಮ್ ಹ್ಮ್
ಅದು ಒಂಥರ ಸೆಕೆಂಡ್ ಒಪಿನಿಯನ್ನೇ. ಬಟ್ ಏನಂದ್ರೆ ಇದು ಇದು ಆ, ಬಹಳಷ್ಟು ಸರಿ ಸಮಸ್ಯೆಗೆ ಬರುವಂತ second opinions.
ಹ್ಮ್ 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 ಹ್ಮ್
Okay, second opinion ಇದನ್ನ ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿದ್ರೆ ಆಯ್ತಾ, ಆಕ್ಚುಲಿ ನಿಮ್ಮ ಆತಂಕ ಕಡಿಮೆ ಆಗುತ್ತೆ.
ಹ್ಮ್. ಓಕೆ ಹ್ಮ್.
ಹೇಗೆ ಹೇಳ್ತೀನಿ, ಒಂದು ಫ್ಯಾಮಿಲಿ ಡಾಕ್ಟರ್ ಅಂತ ಇರ್ತಾರೆ.
ಹ್ಮ್
ಹೇಗೆ ನಮ್ಮ ಅವರು ಪೇಷಂಟ್ ತಂದೆಗೆ ಟ್ರೀಟ್ಮೆಂಟ್ ಕೊಟ್ಟಿರ್ತಾರೆ, ಪೇಷಂಟಿಗೆ ಟ್ರೀಟ್ಮೆಂಟ್ ಕೊಟ್ಟಿರ್ತಾರೆ, ಪೇಷಂಟ್ಗೆ ಹೆಂಡತಿಗೆ ಟ್ರೀಟ್ಮೆಂಟ್ ಕೊಟ್ಟಿರ್ತಾರೆ, ಪೇಷಂಟ್ ಮಕ್ಳಿಗೆ ಟ್ರೀಟ್ಮೆಂಟ್ ಕೊಟ್ಟಿರ್ತಾರೆ, ಅವ್ರ ಮನೆಯಲ್ಲಿ ಯಾರು ಇರ್ತಾರೆ, ಅವ್ರು ಎಲ್ಲರದು ಏನು ಸಮಸ್ಯೆ ಅಂತ ಅವ್ರಿಗೆ ಗೊತ್ತಿರುತ್ತೆ.
ಹ್ಮ್.
ಅವಾಗ ಅವ್ರಿಗೆ ಏನಾಗುತ್ತೆ, ಅವ್ರ ಮೇಲೆ ನಂಬಿಕೆ ತುಂಬಾ ಇರುತ್ತೆ. ಅವ್ರು ಬರೀ ಎಂ ಬಿ ಬಿ ಎಸ್ ಮಾಡಿರ್ತಾರೆ, ಬಟ್ ಅವ್ರ ಮೇಲೆ ನಂಬಿಕೆ ಜಾಸ್ತಿ ಇರುತ್ತೆ.
ಹ್ಮ್.
ಅವಾಗ ಈಗ ಪೇಷಂಟ್ I C admit ಆದಾಗ, ಓಕೆ, ಇವರು ಹೇಳುವಂಥ ಸಮಸ್ಯೆಗಳು ಯಾವಾಗ ಹೇಳ್ತಾರೆ, ಆವಾಗ ನೀವು ತೊಂದರೆಗಳು ಏನಿದೆ ಅಂತ ಅದೇ ಸಮಸ್ಯೆನ ಫ್ಯಾಮಿಲಿ ಡಾಕ್ಟರ್ ಎಕ್ಸ್ಪ್ಲೇನ್ ಮಾಡಿದಾಗ ಅವರಿಗೆ ನಂಬಿಕೆ ಅನ್ನೋದು ಜಾಸ್ತಿ ಬರುತ್ತೆ.
ಹ್ಮ್
ನಾವು ಹೇಗೆ ಇನ್ವಾಲ್ವ್ ಮಾಡ್ತೀವಿ ಅಂತ ಹೇಳಿದ್ರೆ ಹೇಳ್ತೀವಿ, ಬೇಕಿತ್ತಂದ್ರೆ ನೀವು ಒಂದು ಫ್ಯಾಮಿಲಿ ಡಾಕ್ಟರ್ ಕರ್ಕೊಂಡ್ಬನ್ನಿ, ನಾವು ನಮ್ಮದೇ ಆದ ಒಂದು ಮೆಡಿಕಲ್ ಟರ್ಮ್ಸಲ್ಲಿ ಅವರಿಗೆ ಎಕ್ಸ್ಪ್ಲೈನ್ ಮಾಡ್ತೀವಿ.
ಹ್ಮ್.
ಎಕ್ಸ್ಪ್ಲೈನ್ ಮಾಡಿದಾಗ ಏನಾಗುತ್ತೆ, ಅವ್ರಿಗೆ ನಂಬಿಕೆ ಬರುತ್ತೆ.
ಓಕೆ.
ಎರಡನೇದು ಒಂದು ನಾವು ಇದು ಅಂತ ತೊಗೊಳ್ಬೋದು, ಸಮ್ಮರಿ ಅಂತ ಕೊಡ್ತೀವಿ. ಬೇಕಾದ್ರೆ ಸಮ್ಮರಿ ರಿಪೋರ್ಟ್ಸ್ ಎಲ್ಲ ಕೊಡ್ತೀವಿ, ತೊಗೊಂಡು ಹೋಗಿ ನೀವು ಅವ್ರ ಹತ್ರ ತೋರಿಸ್ಬೋದು, ಅಥವಾ ಅವ್ರನ್ನ ಕಾನ್ಫರೆನ್ಸ್ ಕಾಲ್ಗೆ ಹಾಕೊಂಡು ಕೂಡ ಅಥವಾ ವಿಡಿಯೋ ಕನ್ಸಲ್ಟೇಷನ್ ಮಾಡಿ ಮಾಡ್ಬೋದು. ಮುಖ್ಯ ಉದ್ದೇಶ ಸೆಕೆಂಡ್ ಒಪಿನಿಯನ್. ಇನ್ನೊಂದು ನಾವು ಏನು ಮಾಡ್ಬೋದು ಅಂತ ಹೇಳಿದ್ರೆ ಸಮ್ಮರಿ ಅಂತ ತೊಗೊಳ್ಬೋದು. ಯಾಕಂದ್ರೆ ಪೇಷಂಟ್ನ ಕರ್ಕೊಂಡು ಹೋಗಿ ಸೆಕೆಂಡ್ ಒಪಿನಿಯನ್ ತೊಗೊಳ್ಲಿಕ್ಕೆ ಆಗಲ್ಲ. ಸಮ್ಮರಿ ಅಂದರೆ ಈ ಸಮ್ಮರಿ ಕೊಡ್ತಾರೆ, ಪೇಷಂಟ್ ಬಂದಾಗ ಹೀಗಿತ್ತು, ಈ ಟ್ರೀಟ್ಮೆಂಟ್ ಆಗಿದೆ, ಸದ್ಯದ ಪರಿಸ್ಥಿತಿ ಹೀಗೆ, ಇದು ರಿಪೋರ್ಟ್ಸ್. ಬಟ್ ನೀವೇನಂದ್ರೆ ಆ ಥರ ನೀವು ಸೆಕೆಂಡ್ ಒಪಿನಿಯನ್ ಅಂದರೆ ಫ್ಯಾಮಿಲಿ ಫಿಸಿಷಿಯನ್ ಹೊರತಾಗಿ ಬೇರೆ ಏನೋ ಒಂದು ನೀವು ಸೆಕೆಂಡ್ ಒಪಿನಿಯನ್ ತೊಗೊಳ್ಬೇಕಂದ್ರೆ ಯಾರ ಹತ್ರ ತೊಗೊಳ್ತಾ ಇದ್ದೀರಾ ಅನ್ನೋದು ಮುಖ್ಯ.
ಹ್ಮ್.
ಏನೋ ಆ ಪಕ್ಕದ ಮನೇಲಿ ಯಾರೋ ಒಬ್ರು ಎಂ ಬಿ ಬಿ ಎಸ್ ಮಾಡಿದ್ದಾರೆ, ಅವ್ರ ಹತ್ರ ಒಪಿನಿಯನ್ ತೊಗೊಳ್ತೀವಿ ಅನ್ನೋದು ತಪ್ಪಾಗ್ತದೆ.
ಹ್ಮ್.
ಈಗ I C ಯುಲಿ ಇದ್ದಾರೆ ಅಂದರೆ ಯಾವ ಒಂದು ಮೇಜರ್ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಟರ್ಸ್ ಹತ್ರ ಹೋಗಿ ನೀವು ಸೆಕೆಂಡ್ ಒಪಿನಿಯನ್ ತಗೊಳ್ಬೋದು. ಅವಾಗ ಏನಾಗುತ್ತೆ ಅಂದರೆ ಅವರು ಕೊಡುವಂಥ ಒಂದು ಒಪಿನಿಯನ್ಗೆ ತೂಕ ಇರುತ್ತೆ.
ಹ್ಮ್.
ಈಗ ಎಲ್ಲ ಡಾಕ್ಟರ್ಸ್ ಒಂದೇ ಅಲ್ಲ.
ಹ್ಮ್.
ಈಗ ಪಕ್ ನಿಮ್ಮ ಈಗ ಅವರು ಈಗ ಲಂಗ್ ಕಂಡೀಷನ್ನಿಂದ I C ಯುನಲ್ಲಿ ಸೀರಿಯಸ್ ಆಗಿ ಹಾಸ್ಪಿಟಲ್ I C ಯುಲಿ ಅಡ್ಮಿಟ್ ಆಗಿದ್ದಾರೆ ಅಂದರೆ, ನೀವು ಸೆಕೆಂಡ್ ಒಪಿನಿಯನ್ ಯಾರಿಂದ ತೊಗೊಳ್ಬೋದು? I C you specialist ಅಂತ ತೊಗೊಳ್ಬೋದು, ಲಂಗ್ ಸ್ಪೆಷಲಿಸ್ಟಿಂದ ತೊಗೋಬೋದು. ಈಗ ಸುಮ್ಮನೆ ನಮ್ಮ ಮನೆ ಪಕ್ಕದಲ್ಲಿ ಯಾರೊಬ್ರು ಎಂ ಬಿ ಬಿ ಎಸ್ ಮಾಡ್ಕೊಂಡು ಏನೋ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಅಷ್ಟು ಸ್- ಅರ್ಥ ಆಗುತ್ತೆ.
ಹೌದು.
ಬಟ್ ಒಂದು ಟೆಕ್ನಿಕಲ್ ಅಲ್ಲಿ ಇವರಿಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಒಂದೊಂದ್ಸರಿ ಕಷ್ಟ ಆಗ್ಬೋದು. Family physicians is different.
Hmm
Family physician ಅವ್ರು ಏನಂದ್ರೆ, is a pulse of the family.
ಹ್ಮ್ ಹ್ಮ್
ಅವರು ಒಂದು ಫ್ಯಾಮಿಲಿ ಮನುಷ್ಯ ಥರ. ಸೊ ಅವರು ಅವಾಗೇನಾಗುತ್ತೆ, ಎಕ್ಸ್ಪ್ಲೈನ್ ಮಾಡ್ಲಿಕ್ಕೂ ಸುಲಭ, ಅವರಿಂದ ಹೋಗ್ಲಿಕ್ಕೂ ಸುಲಭ. ಬಟ್ ಸೆಕೆಂಡ್ ಒಪಿನಿಯನ್ ನೀವು ಯಾರ ಹತ್ರ ತಗೊಳ್ತೀರ ಅನ್ನೋದು ಮುಖ್ಯ. ನಾನ್ ಡಾಕ್ಟರ್ಸ್ ಹತ್ರ ಸೆಕೆಂಡ್ ಒಪಿನಿಯನ್ ತಗೊಳ್ಬಾರ್ದು. ಯಾಕಂತಂದ್ರೆ ಅವರ ಒಂದು ಲಿಮಿಟೆಡ್ ಅವ್ರದ್ದೇನು ನಾಲೆಜ್ ಇರುತ್ತೆ, ಆ ಆಧಾರದ ಮೇಲೆ ಅವ್ರ ಒಪಿನಿಯನ್ಸ್ ಕೊಡ್ತಾರೆ. ಅವಾಗ ಏನಾಗುತ್ತೆ, ಅದು ತಪ್ಪಾಗ್ತದೆ ಎಷ್ಟೊಂದು ಸರಿ.
ಡಾಕ್ಟ್ರೆ, ಕೊನೆಯದಾಗಿ ಆ, ನಮ್ಮ ವೀಕ್ಷಕರಿಗೆ ಆ, ನಿಮ್ಮ ಕಡೆಯಿಂದ ಒಂದಷ್ಟು ಟಿಪ್ಸ್ ಅಂತ ಹೇಳಿದ್ರೆ, ಯಾಕಂದ್ರೆ critical care ಅಂತಾನೆ ಯಾವಾಗ ನಾವು ತೆಗೆದುಕೊಳ್ಬೇಕು, ಹೇಗೆ ಅನ್ನೋದು ಬಹಳಷ್ಟು ಒಂದು ಕನ್ಫ್ಯೂಷನ್ ಅಲ್ಲಿ ನಮ್ಮ ಪೇಷಂಟ್ಸ್ ಇರ್ತಾರೆ, ಜನರು ಇರ್ತಾರೆ. ಸೊ ಅವ್ರಿಗೆ ನಿಮ್ಮ ಕಡೆಯಿಂದ ಒಂದೆರಡು ಟಿಪ್ಸ್.
ಓಕೆ, ನಾನು ಈಗ I C ಯುಗೆ ಬರಲೇಬಾರ್ದು ಅನ್ನತಕ್ಕಂಥದ್ದು ನೀವು ಜೀವನದಲ್ಲಿ ಯಾವ ರೀತಿ ಮಾಡ್ಕೊಳ್ ಮಾರ್ಪಾಡು ಮಾಡ್ಕೊಳ್ಬೇಕು, ಅದ್ರ ಬಗ್ಗೆನೂ ಹೇಳ್ಬೋದು.
ಹ್ಮ್ ಅದು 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 ಇಂಪಾರ್ಟೆಂಟ್ ಡಾಕ್ಟ್ರೆ, ಹೇಳಿ. I C U ಸವಾಸನೆ ಬೇಡ, ನಾವು ಹೇಗಿರ್ಬೇಕು ಜೀವನದಲ್ಲಿ?
ಯಾಕಂದ್ರೆ ನೋಡಿ, ಒಂದು ಬಹಳಷ್ಟು ಜನರು ತಪ್ಪು ಕಲ್ಪನೆ ಏನು ಅಂತ ಹೇಳಿದ್ರೆ, ನಾನು ರನ್ನಿಂಗ್ ಮಾಡ್ತೀನಿ, ಜಿಮ್ಗೆ ಹೋಗ್ತೀನಿ, ಓಕೆ, ನಾನು ಅನ್ನ ತಿನ್ನೋದೇ ಇಲ್ಲ, ಸೊ ನನ್ನ ಆರೋಗ್ಯ ಸರಿಯಾಗಿರಬೇಕು.
ಹ್ಮ್. ಹ್ಮ್. ಹ್ಮ್.
ಇದು ಕಲ್ಪನೆ. ಇದು ಇದು ಬಹಳಷ್ಟು ಇದು ಸರಿಯಾದ ಕಲ್ಪನೆ ಅಲ್ಲ. ಯಾಕಂತಂದ್ರೆ ನೋಡಿ, ನೀವು ದಿವಸಕ್ಕೆ ಎರಡು ಅವರ್ ಜಿಮ್ ಮಾಡಿಬಿಟ್ಟು ಉಳಿದಂಥ ಹತ್ತು ಗಂಟೆ ನೀವು ಕುರ್ಚಿ ಮೇಲೆ ಕುತ್ಕೊಂಡ್ಬಿಟ್ಟು, ಕಂಪ್ಯೂಟರ್ ಎದುರುಗಡೆ ಕುತ್ಕೊಂಡು ಒಂದು ಕೋಕು, ಒಂದು ಪೆಪ್ಸಿ, ಒಂದು ಬರ್ಗರ್ ತಿಂದರೆ, ನೀವು ಎರಡು ಅವರ್ ನೀವು ವರ್ಕೌಟ್ ಮಾಡಿರೋದು ಯಾವುದೇ ಒಂದು ನಿಮಗೆ ಲಾಭ ಬರೋದಿಲ್ಲ.
ಹ್ಮ್.
ಈಗ ಆರೋಗ್ಯ ಅಂದ ಮೇಲೆ ದೇಹ, ಮನಸ್ಸು ಎರಡು ಇಂಪಾರ್ಟೆಂಟ್. ದೇಹ ಹೇಗೆ ಅಂತ ಹೇಳಿದರೆ, ಒಂದು ಜೀವನದಲ್ಲಿ ಎಲ್ಲ ಒಂದು ಒಂದು ಲಿಮಿಟಲ್ಲಿ ಇರಬೇಕು. ಯಾವುದೇ ಒಂದು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಅತಿಯಾಗಿ ಮಾಡ್ಲಿಕ್ಕೆ ಹೋಗಬಾರ್ದು. ಜೀವನದಲ್ಲಿ ಎಷ್ಟು ನಾವು ಫಿಸಿಕಲಾಗಿ ಆ್ಯಕ್ಟಿವ್ ಇರ್ತೀವ ಅದು ಇಂಪಾರ್ಟೆಂಟ್. ನೀವು ರನ್ನಿಂಗ್ ಮಾಡಬೇಕಾಗಿಲ್ಲ, ಜಾಗಿಂಗ್ ಮಾಡಬೇಕಾಗಿಲ್ಲ, ಜಿಮ್ಗೆ ಹೋಗಬೇಕಾಗಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ನೀವು ಎಲ್ಲ ಕೆಲಸಗಳನ್ನು ಓಡಾಡ್ಕೊಂಡು, ಯಾವುದೋ ಒಂದು ಕೆಲಸ ಇದೆ, ಹಾಲು ತರಬೇಕು, ಸ್ಕೂಟ್ರ್ ಏನಕ್ಕೆ ಬೇಕು, ನಡ್ಕೊಂಡು ಹೋಗಿ ಬರ್ಬೋದು ಅಲ್ವಾ? ಹೀಗೆ ಈಗ ಯಾವುದೋ ಒಂದು ಕೆಲಸ, ಲಿಫ್ಟ್ ತಗೊಳ್ಳೋ ಬದಲು ಮೆಟ್ಲು ಹತ್ತಬೇಕು. ಹೀಗೆ ನಾವು ದಿನನಿತ್ಯದ ಚಟುವಟಿಕೆಗಳಲ್ಲಿ ನಾವು ಕೆಲವು ಬದಲಾವಣೆಗಳನ್ನು ಅಳವಡಿಸ್ಬೇಕು. ಊಟ ಯಾವಾಗಲೂ ಕೂಡ ಹೊಟ್ಟೆ ಫುಲ್ಲಾಗೋ ತನಕ ಊಟ ಮಾಡಬಾರ್ದು. ಒಂದು ಹೊಟ್ಟೆ, ಒಂದು ದೇಹ ಹೇಳುತ್ತೆ ಸಾಕಾಗ್ತಾ ಇದೆ ಅಂತ, ಆವಾಗಲೇ ನಿಲ್ಲಿಸ್ಬಿಡ್ಬೇಕು.
ಹ್ಮ್
ಓಕೆ, ಫಿಸಿಕಲಿ ಆ್ಯಕ್ಟಿವ್ ಇರಬೇಕು. ಫಿಸಿಕಲಿ ಆ್ಯಕ್ಟಿವ್ ಅಂದ ಮಾತ್ರಕ್ಕೆ ಬರೀ ಕಾಲು ಮಾತ್ರ ಅಲ್ಲ, ಈಗ ಕೈಗಳಿಗೂ ತಲೆಗಳಿಗೂ ಎಲ್ಲ ಮೂವ್ ಆಗ್ತಾ ಇರಬೇಕು. ಅದಕ್ಕೆ ನೋಡಿ, ಹಳೆ ಕಾಲದಲ್ಲಿ ಜನ ಯಾವ ಜಿಮ್ಗೂ ಹೋಗ್ತಿರ್ಲಿಲ್ಲ, they were active.
ಹೌದು.
ಯಾಕೆ ಅಂದರೆ ಜೀವನ ಮಾರ್ಪಾಡಾಗಿತ್ತು. ಎರಡನೇದು, ಜೀವನದ ಧ್ಯೇಯ ಮುಖ್ಯ.
ಹ್ಮ್
ನೀವು ಬಹಳಷ್ಟು ಜನರು ನೋಡಿರ್ತೀರ, ಅಯ್ಯೋ ರಿಟೈರ್ಡ್ ಆದಮೇಲೆ ಆರೋಗ್ಯ ಹಾಳಾಯಿತು, ಎಲ್ಲಿವರೆಗೂ ಆಫೀಸಿಗೆ ಹೋಗ್ತಾ ಇದ್ರೆ ಅಲ್ಲಿ ಸರಿ ಹೋಯ್ತು.
ಹ್ಮ್.
ಯಾಕೆ ಅಂದರೆ ಒಂದು ರಿಟೈರ್ಡ್ ಆದ ತಕ್ಷಣ ಒಂದು ಫೋಕಸ್ ಕಳ್ಕೊಂಡ್ಬಿಡ್ತಾರೆ. ಅವ್ರಿಗೆ ಏನು ಮಾಡ್ಬೇಕು ಗೊತ್ತಿರಲ್ಲ, ಸುಮ್ಮನೆ ಒಂದು ಕಡೆ ಕೂತ್ಕೊಂಡು ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಇರ್ತಾರೆ. ಅವಾಗ ದೇಹ ಹಾಳು. ಒಂದು ಫೋಕಸ್ ಇರ್ಬೇಕು ಲೈಫಲ್ಲಿ. ನಾವು ನೆಕ್ಸ್ಟ್ ಯಾವುದೇ ಒಂದು ಮೆದುಳಿಗೆ ಒಂದು ಕೆಲಸ ಕೊಡ್ತಾ ಇರಬೇಕು, ಏನೋ ಒಂದು ಹೊಸ ಚಟುವಟಿಕೆ ಮಾಡ್ತಾ ಇರಬೇಕು, ಏನೋ ಒಂದು ಹೊಸ ಹವ್ಯಾಸ ಕಲಿಬೇಕು, ಫ್ರೆಂಡ್ಸ್ ಕಾಂಟ್ಯಾಕ್ಟ್ ಇರಬೇಕು. ಫ್ರೆಂಡ್ಸ್ ತುಂಬ ಮುಖ್ಯ. ಫ್ರೆಂಡ್ಸ್ ಇರುವಷ್ಟು ಅವರಿಂದ ಬರುವಂಥ ಪಾಸಿಟಿವ್ ಇಂಪ್ಯಾಕ್ಟ್. ಯಾಕಂದ್ರೆ ನಮ್ಗೆ ಏನೇ ಜೀವನದಲ್ಲಿ ಸಮಸ್ಯೆಗಳಾದರೂ ಕೂಡ ನಾವು ಅಕ್ಕಪಕ್ಕ ಫ್ರೆಂಡ್ಸು ಒಂದು ಒಂದಿಷ್ಟು ಕ್ಲೋಸ್ ಫ್ರೆಂಡ್ಸ್ ಮಾಡಿಕೊಂಡ್ರೆ ನಮ್ಮ ದೇಹ ಇದನ್ನೆಲ್ಲ ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಎವ್ರಿಥಿಂಗ್ is important. Just ನಾವು ಜಿಮ್ಗೆ ಹೋಗ್ತೀವಿ, ಜ ಜಾಗಿಂಗ್ ಮಾಡ್ತೀವಿ, ರನ್ನಿಂಗ್ ಮಾಡ್ತೀವಿ, ಅನ್ನ ತಿನ್ನೋದಿಲ್ಲ ಅಂದ ಮಾತ್ರಕ್ಕೆ ಆರೋಗ್ಯ ಸರಿ ಇರುತ್ತೆ ಅಂತಲ್ಲ.